ನಮಸ್ಕಾರ.
ನಮಸ್ಕಾರ. ಇದು captain tractors ಅಂತ. ಇದು ಆರಿಜಿನ್ ಆರಿಜಿನೇಟ್ ಆಗಿರೋದು ಗ- ಗುಜರಾತ್ನ ರಾಜ್ಕೋಟ್ನಲ್ಲಿ. ಇದು ಮೇಕ್ ಇನ್ ಇಂಡಿಯಾ ಅನ್ನೋ ಕಾನ್ಸೆಪ್ಟ್ ಮೇಲೆ ಮಾಡಿರುವಂಥ ಟ್ರ್ಯಾಕ್ಟರು. ಈ ಟ್ರ್ಯಾಕ್ಟರ್ ಕಂಪ್ನಿ ಬಂದ್ಬಿಟ್ಟು ಮೂವತ್ತು ವರ್ಷ ಹಳೆಯದಾದಂಥ ಕಂಪ್ನಿ. ಇದು ಸ್ಟಾರ್ಟ್ ಆಗಿದ್ದು ಸಾವಿರದ ಒಂಬೈನೂರ ತೊಂಬ ತೊಂಬತ್ತಾರರಲ್ಲಿ. ಇದು ಮೂವತ್ತು ತರ್ಟಿ ಇಯರ್ಸ್ ಆಯಿತು. ಇದು ಇದು ಆರಿಜಿನೇಟ್ ಆಗಿರೋದು ಗುಜರಾತ್ನ ರಾಜ್ಕೋಟಲ್ಲಿ. ಇದರಲ್ಲಿ ನಿಮಗೆ ಬರೀ ಮಿನಿ ಸೆಗ್ಮೆಂಟ್ ಅಷ್ಟೇ ಇವ್ರ ಪ್ರೊಡಕ್ಷನ್ ಇರೋದು. ಅದರಲ್ಲಿ ನಿಮಗೆ ಇಪ್ಪತ್ತು ಎಚ್ ಪಿಯಿಂದ ಈ ಮೂವತ್ತು ಎಚ್ ಪಿವರೆಗೂ ಅಷ್ಟು ಪ್ರೊಡಕ್ಷನ್ ಇದೆ. ಅದರಲ್ಲಿ ನಿಮಗೆ ಸಿಂಗಲ್ ಸಿಲಿಂಡರ್, ಟೂ ಸಿಲಿಂಡರ್, ಆಮೇಲೆ ತ್ರೀ ಸಿಲಿಂಡರ್. ಅದರಲ್ಲಿ ನಿಮಗೆ two wheel drive, four wheel drive ಬರುತ್ತೆ. ಅದರಲ್ಲಿ ನಿಮಗೆ ಸೆವೆನ್ ಜಿ ಮತ್ತು ಏಯ್ಟ್ ಜಿ. ಇದು ಈ ಟ್ರ್ಯಾಕ್ಟರ್ ಬಂದ್ಬಿಟ್ಟು ನಿಮಗೆ ಏಯ್ಟ್ ಜಿ ಅಂದರೆ ಎಲ್ ಎಸ್ ಅಲ್ಲಿ ಲಯನ್ ಸೀರೀಸಲ್ಲಿ ಏಯ್ಟ್ ಜಿ ಅಂತ. ಇದು ನಿಮಗೆ ಫೋರ್ ಇಂಟು ಫೋರ್ ಬರುತ್ತೆ. ಆ, ಇದು ಬಂದು ಫೋರ್ ಇಂಟು ಫೋರ್ ಬರುತ್ತೆ. ಮತ್ತು single single clutch, oil brake, power steering, ಆಮೇಲೆ ಮಲ್ಟಿ ಸ್ಪೀಡು ಮಲ್ ಮಲ್ಟಿ ಸ್ಪೀಡು. ಇದರಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ ಇದೇ ಕಂಪನಿ ಇದೇ ಕಂಪ್ನಿಯಲ್ಲಿ ನಿಮಗೆ ವೇರಿಯಂಟ್ ರೇ ರೇಂಜಸ್ಸಲ್ಲಿ ಸಿಗುತ್ತೆ ಹಾಗೂ ಮತ್ತು ವೇರಿಯಂಟ್ ಕಲರ್ಸಲ್ಲಿ ಸಿಗುತ್ತೆ. ನಿಮಗೆ ಇದರಲ್ಲೇ ಬ್ಲ್ಯಾಕ್ ಸಿಗುತ್ತೆ, ರೆಡ್ ಸಿಗುತ್ತೆ, ಬ್ಲೂ ಸಿಗುತ್ತೆ, ಗ್ರೀನ್ ಸಿಗುತ್ತೆ, ಆಮೇಲೆ ವೈಟ್ ಕಲರು ಸಿಗುತ್ತೆ.
ವೈಟ್.
ಇದರಲ್ಲಿ ಇಪ್ಪತ್ತು ಎಚ್ ಪಿಲೂ ಸಿಗುತ್ತೆ, ಇಪ್ಪತ್ತ ಐದು ಎಚ್ ಪಿಲೂ ಸಿಗುತ್ತೆ, ಇಪ್ಪತ್ತೆಂಟು ಎಚ್ ಪಿಲೂ ಸಿಗುತ್ತೆ.
ಇದು ಬಂದು ಶಿವಮೊಗ್ಗ ಡಿಸ್ಟಿಕ್ಕು, ಶಿವಮೊಗ್ಗ ಡಿಸ್ಟಿಕ್ ಡೀಲರ್ ಇದೀವಿ. ಅಚ್ಚೂರ್ ಆಗ್ರೋ ಸೇಲ್ಸ್ ಸರ್ವಿಸ್ ನಾವು ಮಾಡ್ತಾ ಇದ್ದೀವಿ. ಶಿವಮೊಗ್ಗ ಡಿಸ್ಟಿಕ್ ಮತ್ತು ಚಿಕ್ಕಮಗಳೂರು ಸಹ ನಾವೇ ನೋ- ನೋಡ್ತಾ ಇದ್ದೀವಿ ಇವಾಗ. ಶಿಕ್- ಶಿವಮೊಗ್ಗ, ಚಿಕ್ಕಮಗಳೂರು, ಉಡುಪಿ, ಕುಂದಾಪುರ, ಆ, ಆ, ಈ ಕೋಸ್ಟಲ್ ಏರಿಯಾನ ಸಾಧಾರಣ ನಾವು ಕವರ್ ಕವರ್ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಇದು ಬಂದು ಭದ್ರಾವತಿ, ಚನ್ನಗಿರಿ ಈ ಕಡೆ ಎಲ್ಲ ಜಾಸ್ತಿ. ಇದರಲ್ಲಿ ಒಂದು ನ್ಯಾರೋ ಟ್ರ್ಯಾಕ್ ಅಂತ ಬರುತ್ತೆ, ಎನ್ ಟಿ ಮಾಡೆಲ್ ಅಂತ ಹೇಳ್ತೀವಿ. ಇದರಲ್ಲಿ ಬಂದು ಮೂರು ಅಡಿ ಬರುತ್ತೆ. ಒಳದಾಯ ಹೊಡಿಲಿಕ್ಕೆ ಅಡಿಕೆ ತೋಟದೊಳಗೆ ಮೂರಡಿ ಟ್ರ್ಯಾಕ್ಟರ್ ಬೇಕಾಗುತ್ತೆ. ಇದು ಬಂದು ಒಳದಾಯ ಬಂದು ಇಷ್ಟೇ ಬರುತ್ತೆ, ತ್ರೀ ಫೀಟಿಗೆ ಬರುತ್ತೆ. ಅದನ್ನು ಅದು ಆ ಮಾಡೆಲ್ ಸಹ ಬರ್ತದೆ. ಇದು ಬಂದು ಮೂರುವರೆ ಫೀಟು ರೆಗ್ಯುಲರ್ ಮಾಡೆಲ್ ಇದು. ಆ, ಇಪ್ಪತ್ತೆಂಟು H P four wheel drive, ಅರವತ್ತೈದು ಥರದ ಇಂಪ್ಲಿಮೆಂಟ್ಸ್ ಹಾಕ್ಬೋದು. ಆ, ಎಲ್ಲ ಇಂಪ್ಲಿಮೆಂಟ್ಸ್ ಸಹ ನಮ್ಮ ಕ್ಯಾಪ್ಟನ್ ಟ್ರ್ಯಾಕ್ಟರ್ಲಿ ಮ್ಯಾನುಫ್ಯಾಕ್ಚರಿಂಗ್ ಇರುವಂಥದ್ದು. ನೀವು ಬೇರೆ ಕಂಪ್ನಿಯಲ್ಲಿ ಅಂದರೆ ನೀವು ಬೇರೆ ಕಂಪ್ನಿ ಮ್ಯಾನು ಇಂಪ್ಲಿಮೆಂಟ್ಸ್ ತೊಗೋಬೇಕು, ಸೆಟ್ ಆಗಲ್ಲ, ಆ ಥರ ಇಶ್ಯೂಸ್ ಎಲ್ಲ ಇರ್ತದೆ. ಬಟ್ ಇದರಲ್ಲಿ ಏನಂದರೆ ಕ್ಯಾಪ್ಟನ್ ಟ್ರ್ಯಾಕ್ಟರ್ಲಿ ನಮ್ಮದೇ ಇಂಪ್ಲಿಮೆಂಟ್ಸ್ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ರೈತರಿಗೆ ಯಾವುದೇ ರೀತಿ ತೊಂದರೆ ಇರಲ್ಲ. ಇನ್ನೊಂದೇನು ಅಂದರೆ ಸರ್ವಿಸ್ ರಿಲೇಟೆಡ್ ನಾವು ತುಂಬ ಚೆನ್ನಾಗಿ ಕೊಡ್ತಾ ಇದ್ದೀವಿ. ಹೋಮ್ ಡೆಲ ಹೋಮ್ ಸರ್ವಿಸ್ ಕೊಡ್ತಾ ಇದ್ದೀವಿ. ಹಾಗೆ ಎಲ್ಲ ಎಕ್ವಿಪ್ಮೆಂಟ್ಸು. ಮತ್ತು ಇನ್ನೊಂದು ಏನು ಅಂದರೆ ನಮಗೆ ಹತ್ತಿರದಲ್ಲಿ ಸ್ಟಾಕೆಟ್ಸ್ ಆಗಿರೋದ್ರಿಂದ ಇನ್ ಫ್ಯೂಚರ್ ಈಗ ರೀಸೆಂಟಾಗಿ ಆಗಿದೆ ಹುಬ್ಳಿಯಲ್ಲಿ ಸ್ಟಾಕೆಡ್ ಮತ್ತು ಸ್ಪೇರ್ ಪಾರ್ಟ್ಸ್ ಎರಡು ಎರಡು ಸಹ ಆಗಿದೆ. ಹಾಗಾಗಿ ನೆಕ್ಸ್ಟ್ ಬರೋ ರೈತರಿಗೆ ನಮ್ಮಲ್ಲಿ ಈಗ ಈಗ ಫಸ್ಟಲ್ಲಿ ಆಗಿದ್ರೆ ರಾಜ್ಕೋಟಿಂದ ಬರಬೇಕಿತ್ತು ಸ್ಪೇರ್ ಪಾರ್ಟ್ಸ್. ಈಗ ಏನಾಗಿದೆ, ಎಲ್ಲ ಸ್ಪೇರ್ ಪಾರ್ಟ್ಸ್ ಹುಬ್ಳಿಯಲ್ಲಿ ಸಿಗೋದ್ರಿಂದ ವಿತಿನ್ ಎ ಡೇ ನಮ್ಮಲ್ಲಿ ಸ್ಟಾಕ್ ಇಲ್ಲ ಅಂದರೂ ಸಹ ನಮ್ಮ ಆ, ನಮ್ಮ ಶೋರೂಮಲ್ಲಿ ಎಲ್ಲಾದರೂ ಒಂದೊಂದು ಐಟಮ್ ಸಹ ಎಲ್ಲಾದರೂ ಕಡಿಮೆ ಆದರೂ ಸಹ ಒನ್ ಡೇಯಲ್ಲಿ ಸಿಗ್ತದೆ ನಿಮಗೆ. ಅದೊಂದು ತುಂಬ ಅನುಕೂಲವಾಗಿರುವಂಥದ್ದು.
ಅನುಕೂಲ ಮಾಡಿಕೊಟ್ಟಿದ್ವಿ.
ಸೊ ಹಾಗಾಗಿ ರೈತರು ಸಂತೋಷದಿಂದ ಈಗ ಏನೇ ಮ್, ಏನು ಪ್ರಾಬ್ಲಮ್ಸ್ ಇಲ್ದೇನೆ, ಏನು ಇದಿಲ್ದೇನೆ, ಡೌಟ್ಸ್ ಇಲ್ದೇನೆ ಆರಾಮ್ಸೆ ತೊಗೋಬೋದು. ಇದು ಬಂದು ಆ್ಯಕ್ಚುಲಿ ಮಿಶ್ರಬುಷ್ ಇಂಜಿನ್ ಬರುತ್ತೆ. ನಮ್ಮಲ್ಲಿ ಕ್ಯಾಪ್ಟನ್ ಟ್ರ್ಯಾಕ್ಟರ್ಲಿ ಬಂದು ಟ್ವೆಂಟಿ ಏಯ್ಟ್ ಎಚ್ ಪಿಯಲ್ಲಿ ಬಂದು ಎರಡು ಬರ್ತದೆ, ಎರಡು ವೇರಿಯಂಟ್ ಬರುತ್ತೆ. ಒಂದು Simpson engine two eighty D I four wheel drive, two eighty D I two eighty three Mitsubishi sorry Mitsubishi engine, three cylinder, four wheel four wheel drive ಬರ್ತದೆ. ಇಪ್ಪತ್ತೆಂಟು ಎಚ್ ಪಿ ಸಿಮ್ಸಾನ್ ಸಿಮ್ಸಾನ್ ಇಂಜಿನಲ್ಲಿ two wheel drive and four wheel drive ಎರಡು ಸಹ ಬರ್ತದೆ. ಅದು ಟೂ ಸಿಲಿಂಡರ್ ಆಗಿರುತ್ತೆ, ಇದು ತ್ರೀ cylinder ಆಗಿರುತ್ತೆ.
ಇದು three cylinder
ಇನ್ನು twenty H P, twenty five H P ಎಲ್ಲ ಬಂದುಬಿಟ್ಟು, ಟ್ವೆಂಟಿ ಎಚ್ ಪಿ ಬಂದು single cylinder, two wheel drive, four wheel drive, power steering, hydraulic brake, everything. ಅಂದರೆ ಟಾಪ್ ಟು ಟಾಪ್ ಎಂಡೇ ಬರುತ್ತೆ. ಇದರಲ್ಲಿ ಆ್ಯಕ್ಚುಲಿ ನಮ್ಮ ಶಿವಮೊಗ್ಗ ಡಿಸ್ಟಿಕಲ್ಲಿ ಜಾಸ್ತಿ ಮೂವಿಂಗ್ ಇರುವಂಥದ್ದು ಈಗ two eighty three four wheel drive eight G ಮಾಡಿಯಲ್ಲಿ L S model.
L S model, eight G model.
ಇದು ತುಂಬ ರನ್ನಿಂಗ್ ಇರುವಂಥದ್ದು, ಯಾವುದೇ ರೀತಿ ಕಂಪ್ಲೇಂಟ್ಸ್ ಇಲ್ಲ, ಒಳ್ಳೆ performance, good performance, customer feedback ಸಹ ತುಂಬ ಚೆನ್ನಾಗಿದೆ, ತುಂಬ ರನ್ನಿಂಗ್ ಇರುವಂಥ ಮಾಡೆಲ್ಲು, ಒಳ್ಳೆ ಪ್ರೈಸಿಗೆ ಸಿಗ್ತಾ ಇದೆ, ಇದು ಒಂದು ತುಂಬ ಒಳ್ಳೆ ಪ್ರೈಸಿಗೆ ಸಿಗ್ತಾ ಇದೆ. ಆ್ಯಕ್ಚುಲಿ ಇದು ಬಂದು ಪ್ರೌಡ್ ಪವರ್ಡ್ ಬೈ ಮಿಶ್ ಮಿಶುಬಿಶಿ ಇಂಜಿನ್ ಆಗಿರೋದ್ರಿಂದ ಇದರದ್ದು ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಇದು sliding mesh gear box, A D C sensor ಇದೆ, ಬ್ಯಾಕ್ವರ್ಡ್ ಅಂದರೆ ಇಂಪ್ಲಿಮೆಂಟ್ ಸೆನ್ಸರ್ ಬರ್ತದೆ. ಎನಿ ಇಂಪ್ಲಿಮೆಂಟ್ಸ್, ಸಪೋಸ್ ನಾವು ನೇಗ್ಲ ಹಾಕ್ತೀವಿ, ಲೋಡ್ ಹಾಕ್ತೀವಿ, ಕಲ್ಟಿವೇಟರ್ ಹಾಕ್ತೀವಿ, ಏನಾದರೂ ನಾವು ಆ್ಯಕ್ಚುಲಿ ಬೆಟ್ಟ ಜಾಗದಲ್ಲಿ ಓಡಾಡಬೇಕಾದ್ರೆ ಅಡಿಗಡೆ ಕಲ್ಲು, ಮಣ್ಣು, ಕಲ್ಲು ಅಥವಾ ಬೇರು ಏನಾದರೂ ಸಿಕ್ಕಿದ್ರೆ ಆಟೋಮೆಟಿಕ್ ಇಂಪ್ಲಿಮೆಂಟು ಮೇಲೆ ಬರುತ್ತೆ. ಟ್ರ್ಯಾಕ್ಟ್ರು ಮೇಲೆ ತಲೆ ಎತ್ತುವಂಥದ್ದು ಆ ಥರ ಯಾವುದೇ ರೀತಿ ಇಶ್ಯೂಸ್ ಆಗುವಂಥದ್ದು, ಪಲ್ಟಿ ಆಗುವಂಥದ್ದು ಆ ಥರ ಏನೂ ಆಗೋದಿಲ್ಲ. ಹಾಗೆ ಈ ಇದರಲ್ಲಿ ಬಂದು ನಾವು ತೀರ್ಥದಲ್ಲಿ ತುಂಬ ಗಾಡಿಗಳು ಕೊಟ್ಟಿದ್ದೀವಿ. ಕಸ್ಟಮರ್ ಫೀಡ್ಬ್ಯಾಕ್ ಸಹ ತುಂಬ ಚೆನ್ನಾಗಿದೆ. ನಮ್ಮ ಹತ್ತಿರದ ಕಸ್ಟಮರ್ ಇಲ್ಲೊಬ್ಬರು ಇದ್ದಾರೆ, ಆ್ಯಕ್ಚುಲಿ ನಾನು ಅವ್ರನ್ನ ಕರೆಸ್ಬಿಟ್ಟು ಮಾತಾಡಿಸ್ತೀನಿ. ನೋಡೋಣ, ಒಂದು ಟೂ ಮಿನಿಟ್ಸ್ ನನ್ನ ಕಸ್ಟಮರ್ನೇ ಕರಿತೀನಿ ನಾನು. ಇವರು ಪ್ರಶಾಂತ್ ಅಂತ ಹೇಳಿಬಿಟ್ಟು, ಇವರಿಗೆ ನಾಲ್ಕು ಐದು ವರ್ಷದ ಹಿಂದೆ eight G model red colour ಗಾಡಿ ಕೊಟ್ಟಿದ್ದೆ, ಟ್ರ್ಯಾಕ್ಟರ್ ಕೊಟ್ಟಿದ್ದೆ ನಾನು. ನನ್ನ ಪ್ರೀವಿಯಸ್ ಕಸ್ಟಮರ್ ಇವರು. ಇವ್ರ ಹತ್ರನೇ ಫೀಡ್ಬ್ಯಾಕ್ ತೊಗೊಳ್ಳಿ ಸರ್, ಇವರು ಯೂಸ್ ಮಾಡಿದಾರಾ ಕೇಳಿ.
ಸರ್, ಈಗ ನಾನೀಗ ಇದು ಗಾಡಿ ಯೂಸ್ ಮಾಡ್ತಾ ಈಗ ನಾನ್ನೂರಿಂದ ನಾನ್ನೂರೈವತ್ತು ಗಂಟೆ ನಾನು ಯೂಸ್ ಮಾಡಿದ್ದೀನಿ. ಗಾಡಿ ಎಲ್ಲೇ ಅಪ್ಪಲಾಗಲಿ ಇಲ್ಲ ರಿವರ್ಸ್ ಈಗ ಏನಾದ್ರು ಲೋಡ್ ಹಾಕೊಂಡು ರಿವರ್ಸ್ ಹೋಗೋದಾಗಲಿ ಎಲ್ಲೂ ಗಾಡಿ ತಲೆ ಎತ್ತದ. ಮತ್ತು ರಿವರ್ಸ್ ಸ್ಪೀಡಿಂಗ್ ಎಲ್ಲ ಭಾರಿ ಚೆನ್ನಾಗಿದೆ. ಮತ್ತು ಎಷ್ಟೇ ಲೋಡ್ ಹಾಕಿದ್ರು ಗಾಡಿ ಫ್ರಂಟ್ ವೀಲ್ ಇದೆಯಲ್ಲ ಹಾರಲ್ಲ, ಮೇಲೆ ಹಾರಲ್ಲ. ಏನು ಎಷ್ಟೇ ಹಾಕಿದ್ರು ಒಂದೇ ಫ್ಲೋಲ್ಲಿ ಹೋಗ್ತಿರುತ್ತೆ. ಮತ್ತು ಗಾಡಿ ಆದರೂ ಈಗ ಒಂದು ನಾನು ನಾನ್ನೂರೈವತ್ತು ಗಂಟೆ ಆದರೂ ನಮಗೇನು ಕಂಪ್ಲೇಂಟ್ ಅನ್ನೋದೇನಿಲ್ಲ. ಹಾಗಂದರೆ ಆಲ್ಮೋಸ್ಟ್ ಸರ್ವಿಸ್ ಮಾಡಿದ್ದೀವಿ, ಯೂಸ್ ಮಾಡಿದ್ದೀವಿ, ಮೇಂಟೆನೆನ್ಸು ಚೆನ್ನಾಗಿದೆ. ಸರ್ವಿಸ್ ಬಂದುಬಿಟ್ಟು ಇವ್ರದ್ದೇ ಎಲ್ಲ ಮೇಂಟೆನೆನ್ಸು. ಗಾಡಿನೂ ಚೆನ್ನಾಗಿದೆ, ನಮ್ಗೆ ಇಲ್ಲಿವರೆಗೂ ಪ್ರಾಬ್ಲಮ್ ಯಾವುದು ಬಂದಿಲ್ಲ. ಬಟ್ ಸರ್ವಿಸ್ ಮಾಡೋದು, ಗಾಡಿ ರನ್ ಮಾಡೋದು. ಮೈಲೇಜು ಬಂದುಬಿಟ್ಟು ಒಂದು ಗಂಟೆಗೆ
ಒಂದು ಮುಕ್ಕಾಲು
ಒಂದು ಎರಡೂವರೆ ಲೀಟ್ರ್ ಹೋಗ್ಬೋದು, ಒಂದು ಮಿನಿಮಮ್ ಒಂದು ಎರಡರಿಂದ ಎರಡರಿಂದ ಎರಡೂವರೆ ಲೀಟ್ರ್ ಒಳಗೆ.
ಕೆಸರುಗದ್ದೆಯಲ್ಲಿ, ಕೆಸರು ಕೆಸರುಗದ್ದೆಯಲ್ಲಿ ಪ್ಯಾಡಿಗೆ
ಅದು ಫೋರ್ ಇಂಟು ಫೋರಲ್ಲೇ ಅಷ್ಟು ಹೋಗ್ತಾ ಇದೆ, ಒಂದು ಎರಡು ಎರಡೂವರೆ ಲೀಟ್ರ್ ಹೋಗ್ತಾ ಇದೆ ಗಂಟೆಗೆ ಮಿನಿಮಮ್ ಎಷ್ಟು ಹೋಗ್ತಾ ಇದೆ. ಗಾಡಿ ಬಂದುಬಿಟ್ಟು ಗಾಡಿ ತುಂಬ ಚೆನ್ನಾಗಿದೆ. ಸ್ಪೇಸ್ ಆಗಲಿ, ನಾವು ತೋಟದೊಳಗೆ ಹೋಗೋಕ್ಕಾಗಲಿ ಎಲ್ಲದಕ್ಕೂ ಅನುಕೂಲವಾಗಿದೆ.
ಕಟಿಂಗ್ ರೇಡಿಯಸ್ ಎಲ್ಲ.
ಎಷ್ಟೇ ಆದರೂ ಕಟಿಂಗ್ ರೇಡಿಯಸ್ ಭಾರಿ ಚೆನ್ನಾಗಿದೆ. ಎಲ್ಲಾದರೂ ರಪ್ಪ ಕಟಿಂಗ್ ಆಗೋದು ಇದೆಲ್ಲ ತುಂಬ ಚೆನ್ನಾಗಿದೆ ಗಾಡಿ.
ನೀವು ಸೇಮ್ ಮಾಡಲ್ ತಗೊಂಡಿದ್ದಾ?
Same model, eighty model, but colour red. Same ಇದೆ ಗಾಡಿ, ಬಟ್ ರೆಡ್ ಕಲರ್ ತೊಗೊಂಡಿರೋದು ನಾವು.